ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ನಿಮ್ಮೆಲ್ಲರ ಜೊತೆಗೆ ಇವತ್ತು ಒಂದು ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ನೀವು ಈ ವಿಡಿಯೋ ನೋಡ್ಬೋದು, ಇದು ಬೆಳಗಿನ ಜಾವ ಆರು ಗಂಟೆ, ಎಷ್ಟು ಬೆಳಕಿದೆ ಅಂತ. ನಾವು ಮನೆ ಶಿಫ್ಟ್ ಮಾಡ್ತಾ ಇದ್ದೀವಿ, ಹಾಗಾಗಿ ಹಾಲು ಉಕ್ಸೋಕ್ಕೆ ಅಂತ ಬಂದಿದ್ದೀವಿ. ಹಾಲು ಉಕ್ಸೋದಕ್ಕೆ ನಾನು, ನಮ್ಮ ಯಜಮಾನ್ರು, ನನ್ನ ಮಗ, ನನ್ನ ತಮ್ಮ, ನನ್ನ ನಾದಿನಿ ಹಾಗೆ ನನ್ನ ತಂಗಿ ಇಷ್ಟು ಜನ ಬಂದಿದ್ದೀವಿ. ನನ್ನ ತಂಗಿ ವೀಡಿಯೋ ಮಾಡ್ತಾ ಇದ್ದಾಳೆ, ಹಾಗಾಗಿ ಕಾಣಿಸ್ತಾ ಇಲ್ಲ ಅವಳು. ಆಮೇಲೆ ಅವಳನ್ನು ತೋರಿಸ್ತೀನಿ. ಈ ಮನೆ ಬಂದುಬಿಟ್ಟು ಗ್ರೌಂಡ್ ಫ್ಲೋರಲ್ಲಿರೋದು, ಡಬಲ್ ಬೆಡ್ರೂಮ್ ಮಾಡಿದ್ದೀವಿ. ಫಸ್ಟ್ ಫ್ಲೋರಲ್ಲಿ ಓನರ್ ಇದ್ದಾರೆ, ಹಾಗೆ ಸೆಕೆಂಡ್ ಫ್ಲೋರಲ್ಲಿ ಇನ್ನೂ ಎರಡು ಬಾಡಿಗೆಗೆ ಅಂತ ಮಾಡಿದ್ದಾರೆ. ಸೊ ನನಗೆ ಗ್ರೌಂಡ್ ಫ್ಲೋರ್ ಬೇಕು ಅಂತಲೇ ಹುಡುಕ್ತಾ ಇದ್ದೆ, ಹಾಗಾಗಿ ನಾನು ಇದನ್ನು ಅಡ್ವಾನ್ಸ್ ಮಾಡಿ ಬುಕ್ ಮಾಡಿದ್ದೆ. ಸೊ ನಾವು ಹಾಲುಕ್ಸಿದ್ದು ಬಂದು ಮೇ ಹತ್ತನೇ ತಾರೀಕು ಟ್ವೆಂಟಿ ಟ್ವೆಂಟಿ ಫೋರ್ ಬಸವ ಜಯಂತಿ ಅವತ್ತು. ಸೊ ಅವತ್ತು ಒಳ್ಳೆ ದಿನ, ಅವತ್ತೇ ಹಾಲುಕ್ಸೋಣ ಅಂತ ಬಂದಿದ್ದೀವಿ. ಆಲ್ಮೋಸ್ಟ್ ನನ್ನ ಮದುವೆ ಆಗಿ ಏಯ್ಟ್ ಇಯರ್ಸ್ ನಾವು ಅಮ್ಮನ ಜೊತೆಗೆ ಒಟ್ಟಿಗೆ ಇದ್ದಿದ್ದು. ನನ್ನ ತಮ್ಮನ ಮದುವೆ ಆದಮೇಲೆ ನಾವು ಸಪ್ರೇಟ್ ಆಗಬೇಕು ಅಂತ ಫಸ್ಟೇ ಪ್ಲ್ಯಾನ್ ಇತ್ತು. ಸೊ ಇವಾಗ ನನ್ನ ತಮ್ಮನ ಮದುವೆ ಆಗಿದೆ, ಹಾಗಾಗಿ we are moving out. ನನ್ನ ತಮ್ಮನ ಮದುವೆ ಆಗಿದ್ದು ಬಂದು April twenty ninth twenty twenty four. So May ಒಂದನೇ ತಾರೀಕು ಬೀಗ್ರೂಟ ಎಲ್ಲ ಕಳ್ಕೊಂಡು ಮೇ ಹತ್ತನೇ ತಾರೀಕು ನಾವು ಹಾಲುಕ್ಸೋಣ ಅಂತ ಬಂದಿದ್ದೀವಿ. ನಾನು ಈ ವಿಡಿಯೋನ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕೆ ಅಂತ ಅಂದರೆ ವ್ಲಾಗ್ ಅಪ್ಲೋಡ್ ಮಾಡಬೇಕು ಅಂತ ವೀಡಿಯೋ ಏನೋ ಮಾಡಿಕೊಂಡೆ, ಎಡಿಟ್ ಕೂಡ ಮಾಡಿದ್ದೆ, ಬಟ್ ವಾಯ್ಸ್ ಓವರ್ ಕೊಟ್ಟಿರಲಿಲ್ಲ ನಾನು. ಏನಕ್ಕೆ ಅಂತ ಅಂದರೆ ನನ್ನ ತಲೆಯಲ್ಲಿ ಯಾವಾಗಲೂ ಒಂದು ಓಡ್ತಾ ಇತ್ತು. ನಾನು ವರ್ಕಿಂಗ್ ಕೂಡ ಇರೋದ್ರಿಂದ ಇವಾಗ ಮನೆ ಬೇರೆ ಚೇಂಜ್ ಮಾಡ್ತಾಯಿದ್ದೀವಿ, ಸಪ್ರೇಟಾಗಿರ್ತೀವಿ, ಅಡುಗೆ ತಿಂಡಿ ಮನೆ ಕೆಲಸಗಳು ಪ್ರತಿಯೊಂದು ನಾನೇ ಮಾಡ್ಕೊಬೇಕು. ಅದ್ರ ಜೊತೆಗೆ ನನಗೆ ವ್ಲಾಗ್ ಮಾಡೋಕ್ಕೆ ಆಗುತ್ತಾ ಇಲ್ವಾ, ರೆಗ್ಯುಲರ್ಲಿ ವ್ಲಾಗ್ ಮಾಡೋಕ್ಕಾಗುತ್ತಾ ಇಲ್ವಾ ಅಂತ ನಂಗೆ ಗೊತ್ತಿಲ್ಲ. ಹಾಗಾಗಿ ಸುಮ್ಮನೆ ಅಪ್ಲೋಡ್ ಮಾಡಬೇಕಾ ಅಂತ ಅನಿಸ್ತಾ ಇತ್ತು. ಬಟ್ ಫೈನಲಿ ಏನಂತ ಅನಿಸ್ತು ಅಂದರೆ, ಓಕೆ, ಇದು ಒಂದು ಮೆಮೊರಿ ಆಗಿರುತ್ತೆ ನಮಗೆ. ಯಾವತ್ತಾದರೂ ನಾನೇ ಒಂದಿನ ಈ ವಿಡಿಯೋನ ನೋಡಿದಾಗ, ಸೊ ನಾವು ಎಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ, ಹೇಗಿದ್ವಿ, ಇವಾಗ ಹೇಗಿದ್ದೀವಿ ಅಂತ ನೋಡ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ನನಗೋಸ್ಕರ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ನನ್ನ ಮೆಮೊರಿಗೋಸ್ಕರ, ನನ್ನ ಖುಷಿಗೋಸ್ಕರ ಯಾವತ್ತಾದರೂ ಒಂದಿನ ಈ ವಿಡಿಯೋನ ನೋಡಿ ಖುಷಿ ಪಡ್ಬೋದು ಅಂತ ಫೈನಲಿ ಇವತ್ತು ವಾಯ್ಸ್ ಓವರ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ನಾನು ಹಾಲುಕ್ಸೋ ಹಿಂದಿನ ದಿನವೇ ಬಂದುಬಿಟ್ಟು ಮನೆಯೆಲ್ಲ ನೀಟಾಗಿ ಒರೆಸಿ, ಗ್ಯಾಸ್ ಸ್ಟವ್ವು ಮತ್ತು ಗ್ಯಾಸ್ ಸಿಲಿಂಡರು ಎಲ್ಲನೂ ತಂದಿಟ್ಬಿಟ್ಟು ಸೆಟ್ ಮಾಡಿ ಹೋಗಿದ್ದೆ. ಬೆಳಗ್ಗೆನೇ ಬಂದು ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂತ. ಸೊ ಇವಾಗ ಬಂದ ತಕ್ಷಣ ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ಫೋಟೋ ಇಟ್ಟು ಫೋಟೋಗೆಲ್ಲ ಹೂವು ಹಾಕಿ ಇವಾಗ ಬಾಗಿಲಿಗೆ ಅರ್ಶಿನ ಕುಂಕುಮ ರಂಗೋಲಿ ಎಲ್ಲ ಬಿಡಿಸ್ತಾ ಇದ್ದೀನಿ. ನಾನು ಆವಾಗಲೇ ಹೇಳಿದೆ ನಾನು ವರ್ಕ್ ಕೂಡ ಮಾಡ್ತಾಯಿದ್ದೀನಿ ಅಂತ. ಸೊ ಈ ಮನೆಗೆ ನಾವು ಶಿಫ್ಟ್ ಆಗುವಾಗ ನಾನು I was just a makeup artist. ನಾನು ಮೇಕಪ್ ಆರ್ಡರ್ಸ್ಗಳನ್ನ ಮಾತ್ರ ತೊಗೊಂಡು ಮಾಡ್ತಾಯಿದ್ದೆ. ಸೊ ಈ ಮನೆಗೆ ಶಿಫ್ಟಾಗಿ ಆಲ್ಮೋಸ್ಟ್ ನಾವು ಹತ್ತನೇ ತಾರೀಕು ಹಾಲುಕ್ಸಿದ್ದು. ಮನೆ ಶಿಫ್ಟ್ ಮಾಡಿ ಮನೆಯೆಲ್ಲ ಸೆಟ್ ಆಗೋಷ್ಟರಲ್ಲಿ ಒಂದು ಫೋರ್ ಫೈವ್ ಡೇಸ್ ಆಗಿತ್ತು. ಅದಾದಮೇಲೆ ಕರೆಕ್ಟಾಗಿ ಒನ್ ವೀಕಿಗೆ ನನಗೆ ಜಾಬ್ ಕೌನ್ಸ್ಲಿಂಗ್ ಇರುತ್ತೆ ಅಂತ ಬಂತು. ಏನಂದರೆ ನಾನು ಕೆ ಪಿ ಟಿ ಸಿ ಎಲ್ದು ಎಕ್ಸಾಮ್ ತೊಗೊಂಡಿದ್ದೆ. ಜೆ ಇ ಮತ್ತು ಎ ಇ ಎರಡೂ ಎಕ್ಸಾಮ್ನ ನಾನು ಅಟೆಂಡ್ ಮಾಡಿದ್ದೆ. ನಂದು ಜೆ ಇ ಮಾತ್ರ ಕ್ಲಿಯರ್ ಆಗಿತ್ತು. ಸೊ ಅದರದ್ದು ಕೌನ್ಸ್ಲಿಂಗ್ ಇದೆ ಅಂತ ಡೇಟ್ ಅನೌನ್ಸ್ ಮಾಡಿದ್ರು. ಅದು it was really shocking ನನಗೆ, ಏಕೆಂದರೆ ಅದು ತುಂಬ ಡಿಲೇ ಮಾಡ್ತಾಯಿದ್ರು. ಆಲ್ಮೋಸ್ಟ್ ಎಕ್ಸಾಮ್ ಎಲ್ಲ ಆಗಿ ಟೂ ಇಯರ್ಸ್ ಆಗಿತ್ತು, ಬಟ್ ತುಂಬ ಡಿಲೇ ಮಾಡ್ತಾಯಿದ್ರು. So next but counselling date announce ಮಾಡಿದಾಗಲೇ ಗೊತ್ತಾಯಿತು ಕೌನ್ಸ್ಲಿಂಗ್ ದಿನವೇ ನಮಗೆ ಆರ್ಡರ್ ಲೆಟರ್ ಕೊಡ್ತಾರೆ ಅಂತ ಅಂದ್ಬಿಟ್ಟು. ಸೊ ನಂಗೆ ತುಂಬಾ ಖುಷಿ ಇತ್ತು, ಓಕೆ ಫೈನಲಿ ನನ್ನ ಕೈಗೆ ಕೆಲಸ ಬರ್ತಾ ಇದೆ ಅಂತ. ಕೌನ್ಸ್ಲಿಂಗ್ ಇದ್ದಿದ್ದು ಎರಡು ದಿನ, ಮೇ ಟ್ವೆಂಟಿ ಸೆಕೆಂಡ್ ಮತ್ತು ಟ್ವೆಂಟಿ ಥರ್ಡು. ಅದು ರ್ಯಾಂಕಿಂಗ್ ಪ್ರಕಾರ ಇರುತ್ತೆ. ನನಗೆ ಟ್ವೆಂಟಿ ಥರ್ಡ್ ಇತ್ತು. ಅವತ್ತು ಬಂದು ಗುರುವಾರ. ನಂಗೆ ಅದು ಇನ್ನೂ ಖುಷಿ ಇತ್ತು, ಯಾಕೆಂದರೆ ನಾನು ಗುರುವಾರ ಗುರುವಾರ ರಾಯರ ಪೂಜೆ ಮಾಡ್ತಾಯಿದ್ದೆ. ಹಾಗಾಗಿ ರಾಯರ ಆಶೀರ್ವಾದದಿಂದ ನನಗೆ ಗುರುವಾರನೇ ನನಗೆ ಕೆಲಸದ್ದು ಆರ್ಡರ್ ಲೆಟರ್ ಸಿಗುತ್ತೆ ಅಂತ ನಂಗೆ ಇನ್ನೂ ತುಂಬ ಖುಷಿ ಇತ್ತು. ಅವತ್ತು ಕೌನ್ಸ್ಲಿಂಗ್ ದಿನದ್ದು ಕೂಡ ನಾನು ವ್ಲಾಗ್ ಮಾಡ್ಕೊಂಡಿದ್ದೀನಿ, ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ರಂಗೋಲಿ ಹೇಗೆ ಕಾಣಿಸ್ತಾ ಇದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನಾನು ಡೈಲಿ ರಂಗೋಲಿ ಬಿಡಿಸಲ್ಲ, ಬಟ್ ಓಕೆ ಒಂದು ರೇಂಜಿಗೆ ಬಿಡಿಸಿದ್ದೀನಿ ಅಂತ ಅಂದ್ಕೊತೀನಿ. ನಂಗೆ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅನಿಸ್ತು ನನಗೆ. ನನ್ನ ಮಗ ನೋಡಿ ಎಷ್ಟು ತರಲೆ, ಹೆಂಗೆ ಆಡ್ತಾ ಇದ್ದಾನೆ ಅಂತ. ನೆಕ್ಸ್ಟ್ ವೀಡಿಯೋ ನೋಡಿ. ನನಗೆ ಪೂಜೆ ಮಾಡೋಕ್ಕೂ ಬಿಡ್ತಾ ಇರಲ್ಲ, ಒಂದು ಸೆಕೆಂಡು ಸುಮ್ಮನೆ ಇರಲ್ಲ, ಅಷ್ಟು ಕಿತಾಪತಿ ಮಾಡ್ತಿರ್ತಾನೆ. ಇವಾಗ ದೀಪ ಹಚ್ಚಿ ಪೂಜೆ ಮಾಡಿ ನೆಕ್ಸ್ಟು ಹಾಲು ಉಕ್ಸೋದೇನೆ. ಎಲ್ಲರೂ ಒಂದು ಸತಿ ಪೂಜೆ ಆದಮೇಲೆ ಹಾಲು ಉಕ್ಕಿಸ್ತೀವಿ. ಈ ಮನೆ ಹುಡ್ಕೋಕ್ಕೆ ನಾನು ನನ್ನ ತಂಗಿ ಎಷ್ಟು ಅಲ್ದಿದ್ದೀವಿ ಅಂತ ಅಂದರೆ, ಯಾವ ಹೊಸ ಬಿಲ್ಡಿಂಗ್ ವೈಟ್ ಪೇಂಟ್ ಆಗಿರುತ್ತೋ ಅಲ್ಲಿ ಹೋಗೋದು, ಕೇಳೋದು ಬಾಡಿಗೆಗಿದೆಯಾ ಅಂತ. ಸೊ ನಾನು ಹೊಸ ಮನೆಯೇ ಬೇಕು ಅನ್ನೋ ಥರ ನೋಡ್ತಾ ಇದ್ದೆ. ಹಾಗಾಗಿ ಇನ್ನೇನು ಒಂದು ಮಂತ್ ಎರಡು ಮಂತಲ್ಲಿ ಗೃಹ ಪ್ರವೇಶ ಆಗಕ್ಕೆ ರೆಡಿ ಇರುತ್ತೆ ನೋಡಿ, ಆ ಥರ ಬಿಲ್ಡಿಂಗ್ಗಳನ್ನ ಜಾಸ್ತಿ ಹೋಗಿ ಕೇಳ್ತಾ ಇದ್ದೆ ನಾನು. ಈ ಮನೆ ನೋಡಿದ ತಕ್ಷಣ ನಂಗೆ ತುಂಬ ಇಷ್ಟ ಆಗೋಯಿತು. ನನಗೆ ಯಾವ ಥರ ಮನೆ ಬೇಕು ಅಂತ ಅಂದ್ಕೊಂಡಿದ್ನಲ್ಲ, ಎಕ್ಸಾಕ್ಟ್ಲಿ ಹಾಗೆ ಇದೆ. ತುಂಬ ಅಚ್ಚುಕಟ್ಟಾಗಿರಬೇಕು, ನನಗೆ ಗ್ರೌಂಡ್ ಫ್ಲೋರಲ್ಲೇ ಇರಬೇಕು, ಆ ಥರ ಏನೇನೋ ಅಂದ್ಕೊಂಡಿದ್ದೆ, ಅದೇ ಥರ ಇದೆ. ನಾನು ನೋಡಿದ ತಕ್ಷಣ ಅಡ್ವಾನ್ಸ್ ಪೇ ಮಾಡಿಬಿಟ್ಟು ನಾನು ನೆಕ್ಸ್ಟ್ ಮಂತ್ ಬರ್ತೀನಿ ಫಿಕ್ಸು ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಸೊ ಬಟ್ ನಾನು ತುಂಬ ಮನೆಗಳನ್ನ ನೋಡಿದ್ದೀನಿ, ತುಂಬ ನೋಡಿದ್ದೀನಿ ನಾನು ಮನೆಗಳನ್ನ. ಬಟ್ ನಂಗೆ ಯಾವುದೂ ಇಷ್ಟನೇ ಆಗ್ತಾ ಇರಲಿಲ್ಲ. ಯಾವ ಮನೆಗೆ ಹೋಗಿ ನೋಡಿದ್ರೂ ಲೈಕ್ ಓಕೆ ನಾನು ಈ ಮನೇಲಿ ಇರ್ಬೋದು, ಇದು ನನ್ನ ಮನೆ ಅನ್ನೋ ಫೀಲಿಂಗೇ ಬರ್ತಾ ಇರಲಿಲ್ಲ ನನಗೆ. ಬಟ್ ಈ ಮನೆ ನೋಡಿದ ತಕ್ಷಣ okay this is my house ಅಂತ ಅನಿಸ್ತು ನನಗೆ.
ಸೊ ಫೈನಲಿ ಹಾಲು ಉಕ್ಕಿಸ್ತಾ ಇದ್ದೀವಿ. ನಂಗೆ ತುಂಬ ಖುಷಿ ಇದೆ, ತುಂಬ ದಿನದ ಕನಸು ಇದು. ದೇವರೆಲ್ಲ ಒಳ್ಳೇದು ಮಾಡ್ತಾಯಿದ್ದಾನೆ ಅಂತ ಖುಷಿ ಇದೆ ನಿಜವಾಗ್ಲೂ. ನಮ್ಮ ಯಜಮಾನ್ರು ಕಾಯಿ ಹೊಡೆದ್ಬಿಟ್ಟು ಪೂಜೆ ಮಾಡ್ತಿದ್ದಾರೆ ಇವಾಗ. ಇವನೇ ನನ್ನ ತಮ್ಮ. ನನ್ನ ತಮ್ಮ, ನನ್ನ ತಂಗಿ, ನನ್ನ ಅಣ್ಣಿ ಎಲ್ಲರೂ ಪೂಜೆ ಮಾಡ್ತಾರೆ. ನನ್ನ ಮಗ ಪೂಜೆ ಮಾಡ್ತಾನೆ. ನನ್ನ ಮಗ ಪೂಜೆ ಮಾಡೋದು ನೋಡ್ಬೇಕು ನೀವು, ಸೊಂಟನೇ ಬಗ್ಸಲ್ಲ ಅವನು, ಹಂಗೆ ಪೂಜೆ ಮಾಡ್ತಾನೆ. ಎಷ್ಟು ಸತಿ ಹೇಳಿದ್ರು ಹಾಗೆ ಮಾಡ್ತಾನೆ ಅವನು. ಇವಳು ನನ್ನ ಸಿಸ್ಟರ್ ಇನ್ ಲಾ, ನನ್ನ ತಮ್ಮನ ಹೆಂಡತಿ ಸಾಧನ ಅಂತ, ಮುದ್ದು ಗೊಂಬೆ ಅದು. ಸೊ ಅವಳು ಪೂಜೆ ಮಾಡ್ತಾಯಿದ್ದಾಳೆ. ನೆಕ್ಸ್ಟ್ ನನ್ನ ತಂಗಿ ಬರ್ತಾಳೆ, ನನ್ನ ತಂಗಿನ ತೋರಿಸ್ತೀನಿ. ಆವಾಗಲೇ ಹೇಳಿದ್ನಲ್ಲ ನನ್ನ ತಂಗಿ ತೋರ್ಸ್ ವೀಡಿಯೋ ಮಾಡ್ತಿದ್ದಾಳೆ ತೋರಿಸಿಲ್ಲ ಅಂತ. ಸೊ ಅವಳು ಬರ್ತಾಳೆ ನೋಡಿ. ನೋಡಿ ನೋಡಿ ನನ್ನ ಮಗ ಬಂದ ಇವಾಗ ಹೆಂಗೆ ಪೂಜೆ ಮಾಡ್ತಾನೆ ಅಂತ. ಸೊಂಟನೇ ಬಗ್ಸಲ್ಲ ಅವನು, ಸೊಂಟನೇ ಇಲ್ಲ ಅನ್ನೋ ಥರ ಮಾಡ್ತಾನೆ ಪೂಜೆನ ನೋಡಿ. ಇವಳೇ ನನ್ನ ತಂಗಿ ಯಶಸ್ವಿನಿ ಅಂತ. ನಾನು ಏನೇ ಮಾಡ್ತೀನಿ ಅಂದರೂ ನನಗೆ ಸಪೋರ್ಟ್ ಮಾಡೋದು ಇವಳೇನೆ. ನನ್ನ ಎಲ್ಲ ಬ್ಯಾಡ್ ಟೈಮ್ಸಲ್ಲಿ ಗುಡ್ ಟೈಮ್ಸಲ್ಲಿ ನನ್ನ ಜೊತೆಗಿರೋದು ಇವಳು, ನನ್ನ ತಮ್ಮ. ನಾನು ಹಾಲು ಉಕ್ಸೋಕೆ ತಂದಿರೋ ಪಾತ್ರೆ ತುಂಬ ದೊಡ್ಡದಾಯಿತು. ಹಾಲು ಅರ್ಧ ಲೀಟ್ರ್ ಮಾತ್ರ ತಂದಿದ್ದು, ಅದಕ್ಕೆ ಅದು ಪಾತ್ರೆ ದೊಡ್ಡದೇ ಆಗಿತ್ತು. ಬಟ್ ಚೆನ್ನಾಗಿ ಉಕ್ತು ಹಾಲು, ಓಕೆ, ಖುಷಿ ಆಯಿತು.
ಎಲ್ಲ ಇವ್ರವ್ರೆ ಅಡ್ಡಕ್ಕೆ ನಿಂತವ್ರೆ.
ಹಾಕು. ಹ್ಞೂ, ಮೇಲಿಂದ ಹಾಕು.
ಎತ್ತನಮ್ಮ ಕೈ.
ಸ್ಟ್ಯಾಟಿಕ್ ಎಲೆಕ್ಟ್ರಿಸಿಟಿ ಆಶಕ್ಕ ಹಾಕಿರ್ಲಿಲ್ವಾ?
ಸೊ ಇವಾಗ ಹಾಲೆಲ್ಲ ಉಕ್ಕಾದ್ಮೇಲೆ ಎಲ್ಲರೂ ಸ್ವಲ್ಪ ಸ್ವಲ್ಪ ಸಕ್ಕರೆ ಹಾಕಿ ನೆಕ್ಸ್ಟು ಕರೆಕ್ಟಾಗಿ ಒಂದು ಆರು ಲೋಟ ಹಾಲಾಗಿತ್ತು. ಎಲ್ರಿಗೂ ಒಂದೊಂದು ಲೋಟ ಕೊಟ್ಬಿಟ್ಟು ಕುಡಿದು ಹೊರಟ್ವಿ ಅಲ್ಲಿಂದ. ಆಮೇಲೆ ಶಿಫ್ಟ್ ಮಾಡಿದ್ವಿ, ನೆಕ್ಸ್ಟ್ ಡೇಯಿಂದ ಶಿಫ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ರೂಮ್ ಮತ್ತು ರೂಮ್ಗಳು ಹಾಲ್ಗಿಡೋ ಅಂಥದ್ದೆಲ್ಲ ಒಂದೇ ದಿನಕ್ಕೆ ಆಗೋಯ್ತು. ಬಟ್ ಅಡುಗೆ ಮನೆಯೇ ಒಂದು ಟೂ ತ್ರೀ ಡೇಸ್ ಟೈಮ್ ತೊಗೊಂಡಿದ್ದು ನೀಟಾಗಿ ಸೆಟ್ ಮಾಡೋಕ್ಕೆ. ಅಡುಗೆ ಮನೆ ನಾವು ಅಂದ್ಕೊಂಡೇ ಇರಲಿಲ್ಲ ಅಷ್ಟೊಂದು ಟೈಮ್ ತೊಗೊಳುತ್ತೆ ಅಂತ. ಬಟ್ ನಾನು ನೆಕ್ಸ್ಟ್ ತೋರಿಸ್ತೀನಿ ಹೇಗೆ ಸೆಟ್ ಮಾಡಿದ್ದೀನಿ ಮನೇನ ಅಂತ. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you so much for watching. Bye bye.
ಹಾಲು ಉಕ್ಕಿದೆ, ಅದನ್ನೇ ಹಾಕ್ತವ್ರೆ. ಹಾಲು ಕುಡಿಯೋಕ್ಕೆ.
ಯಾವುದು? ಬೇಡ, ಅದು ಕಡಿಮೆ ಇದ್ರೆ ನಾನೇ ಕುಡಿತೀನಿ. ಸುಡ್ತಿದೆ. ನೋಡಲ್ಲ ನೋಡಲ್ಲ ನೋಡ, ಮುಖ ಮೂತಿ ಹೆಂಗ್ ಮಾಡ್ತೀಯ ನೋಡದು.
ಇವತ್ತಿಂದ ಇಲ್ಲೇ ಮಲ್ಕೊಳ್ಳೋದು.